ದೇವರು ನಾವು ಅದನ್ನೇ ಕೇಳ್ತಾ ಇರೋದು.
ಅಳ್ ಅಳ್ತಾ ಇದ್ರಲ್ಲ. ಹಾಂ ಹಾಂ
ಅಳಕ್ ಹೋಗ್ಬೇಡಿ, ಅವ್ರು ಆದಷ್ಟು ಬೇಗ ಬರ್ತಾರೆ,
ನಿಮಗೆ ಅವ್ರು
ಹಾಂ
ಸರಿನಾ?
ಅಲ್ಲ, ನಿಮಗೆ ಅವ್ರು ತಪ್ಪು ಮಾಡಿದಾರೆ ಅನಿಸ್ತದಾ?
ನಮ್ಗೆ ಯಾವುದು ತಪ್ಪು ಯಾವುದು ಕಾಣಿಸಿಲ್ಲ ಸರ್. ಇದುವರೆಗೂ ನಮ್ಗೆ ಯಾವುದು ತಪ್ಪು ಕಾಣಿಸಿಲ್ಲ.
ಹಾಂ.
ಇಲ್ಲಾಂದ್ರೆ ನಾ ಯಾಕೆ ಮಾತಾಡುವೆ? ಅವ್ರು ತಪ್ಪು ಮಾಡವ್ರೆ, ಅವರ ಬಗ್ಗೆ ನಾವು ಮಾತಾಡ್ಬಾರ್ದು ಅಂದ್ರೆ ದೂರ ಕೂತ್ಕೋಬೋದಾಗಿತ್ತು ಸರ್.
ಎಷ್ಟೋ ಜನ ಹಂಗ್ ಮಾಡ್ತಾರೆ ಇವಾಗ. ಮೊದಲು ಫ್ಯಾನ್ಸ್ ಇರ್ತಾರೆ ಕೆಲವರೆಲ್ಲ, ಎಷ್ಟೋ ಜನ ಅಯ್ಯೋ ಬೇಡಪ್ಪ ನಾನು ಮಾತಾಡಲ್ಲ ಇವಾಗ, ನಾನು ಮಾತಾಡಲ್ಲ ಅಂತಾರೆ.
ಏನು ಇರ್ತದೆ ಸರ್? ಹೌದು,
ಬಟ್ ನೀವು ಮುಂದೆ ಬಂದು ಬರ್ತಾರಾ ಅಂತ ನಮ್ಮನ್ನ ಬಂದು ಕೇಳ್ತಿದ್ದೀರಾ.
ಹೇಳಬೇಕು ಸರ್.
ಖಂಡಿತ ಬರ್ತಾರೆ ಬಿಡಿ ಸರ್,
ಬರ್ತಾರೆ, ಒಳ್ಳೇದಾಗತ್ತೆ ಬಿಡಿ.
ಒಳ್ಳೇದಾಗತ್ತೆ ಬಿಡಿ, ತಲೆ ಕೆಡಿಸ್ಕೊಬೇಡಿ,
ನಿಮಗೋಸ್ಕರ ಬರ್ತಾರೆ,
ಹಾಂ,
ಸರಿನಾ?
ದೇವರು ಒಳ್ಳೇದು ಮಾಡಲಿ.
ಸರಿ ಸರ್, ಅಳಕ್ ಹೋಗ್ಬೇಡಿ. ಯಾತಕ್ಕೆ ಅಳ್ತೀರಾ?
ಬರ್ತಾರೆ ಬಿಡಿ ಸರ್, ಖಂಡಿತ ಬರ್ತಾರೆ ಬಿಡಿ. ತಪ್ಪು ಮಾಡಿಲ್ಲ ಖಂಡಿತ ಬಂದೇ ಬರ್ತಾರೆ.
ಅವ್ರು ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ, ಸುಮ್ಮನೆ ಯಾತಕ್ಕೆ ಅಳ್ತಾ ಇದ್ದೀರಾ
ಪಾಪ ನಾವು ನಿಮ್ಗೆ ಯಾಕೆ ಕ್ಯಾಮ್ರಾ ಹಿಡ್ದು ಅಂದ್ರೆ ಇಲ್ಲಿ ಕೇಳಿ, ನೀವು ನ್ಯಾಚುರಲ್ ಬಂದು ಪಾಪ ನಮ್ಮನ್ನ ನಮ್ಮ ದೇವ್ರು ಬರ್ತಾರಾ ಅಂದ್ರಿ. ಅದಕ್ಕೆ ನಾನು ನಿಮ್ಮನ್ನ ಇಂಟ್ರೂ ಮಾಡೋ ಉದ್ದೇಶ ಇರಲಿಲ್ಲ, ನಾವು ನಿಮ್ಮನ್ನ ಮಾತಾಡ್ಸೋ ಉದ್ದೇಶ ಇರಲಿಲ್ಲ.
ಹೌದು ಸರ್,
ನೀವಾಗೆ ಬಂದ್ರಿ, ನಾವೇನೋ ಇಂಟ್ರೂ ಮಾಡ್ತಾ ಇದ್ವಿ ಇವ್ರನ್ನ. ಸೊ ನೀವಾಗೆ ಬಂದು ನಮ್ಮ ದೇವ್ರು ಬರ್ತಾರಾ ಅಂದ್ರಿ. ಸೊ ನಿಮ್ಗೆ ಅಷ್ಟು ಪ್ರೀತಿ ಇದೆ ಅವ್ರ ಮೇಲೆ.
ಹೌದು ನನಗೆ ಅದೇ
ಸರ್? ಈಗ
ಸರ್.
ಹಾಂ ಸರಿ, ಅವ್ರು ಮಾತಾಡ್ಬಿಡ್ಲಿ.
ನಾವು ಇಂಟರ್ವ್ಯೂ ನಡೀತಾ ಇದೆಯಲ್ಲ, ಇವಾಗ ನೀವು ಬರೋ ಸಡನ್ ಆಗಿ ಸಿಕ್ಬಿಟ್ರಿ ಅಲ್ವಾ?
ಹಾಂ
ಹ್ಞೂ ಹ್ಞೂ
ಈಗ ದರ್ಶನ್ ಸರ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅವರು ನಮಗೆ ಗುರು ಅವರು.
ಹಾಂ
ನಾವು ಅವ್ರ ಪಿಕ್ಚರ್ ನೋಡಿದ್ರೆ ನಮಗೆ ಖುಷಿ ಜಾಸ್ತಿ.
ನೋಡಿದ್ರ ಅವ್ರನ್ನ ಡೈರೆಕ್ಟಾಗಿ?
ಅಯ್ಯೋ ಡೈರೆಕ್ಟಾಗಿ ನೋಡಿ ಸರ್, ಇಲ್ಲೆಲ್ಲ ಬಂದವ್ರೆ.
ಹಾಂ,
ಹಾ, ಮುಹೂರ್ತಕ್ಕೆ ಬಂದಿದ್ರಲ್ಲ ಇಲ್ಲೇನೆ.
ಹಾಂ, ಇಲ್ಲೆಲ್ಲ ಬಂದ ನಾನು ಮೂವತ್ತೈದು ವರ್ಷ ಆಗೋದು ಇಲ್ಲಿಗೆ, ಇಲ್ಲೇ ಇರೋದು ನಾನು.
ಓಕೆ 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 ಹಾಂ, ಇದೇ ಪಾರ್ಕ್ ಇಲ್ಲೇ ಇರೋದು.
ಅವರೆಲ್ಲ ನೋಡಿದ್ದೀನಿ ಸರ್. ಹೌದು ಸರ್.
ನಿಮ್ಮನ್ನ ಯಾವಾಗ ಮಾತಾಡ್ತಿದ್ರ? ನೀವು ಅವ್ರು ಮಾತಾಡ್ತಿದ್ದೀರಾ?
ಅವರು ಬಂದರೆ ಅವರು ಹಿಂಗೆ ನಿಮ್ಮಂಗೆ ಏ ಜೊತೆಲಿ ನಿಂತ್ಕೊಳಪ್ಪ ಅಂದ್ಬಿಟ್ಟೆ.
ಹಾಂ ಹಾಂ
ನಾವು ಗಾರ್ಡನ್ ಕೆಲಸ ಮಾಡ್ತಿದ್ದೆ, ಈಗ ವಾಚ್ಮನ್ ಕೆಲಸ ಮಾಡ್ತಾಯಿದ್ದೀನಿ ಇವಾಗ ನಾನು.
ಹಾಂ ಹಾಂ ಹಾಂ.
ಪಾಪ ಒಳ್ಳೆ ಮನುಷ್ಯರು ಪಾಪ.
ಅಂದರೆ ನೀವೇನಾದ್ರು ರೆಸ್ಪೆಕ್ಟಾಗಿ ನಮಸ್ಕಾರ ಮಾಡಿದ್ರೆ ಅವ್ರು ನಿಮಗೂ ನಮಸ್ಕಾರ ಮಾಡಿ ಹೋಗ್ತಾರಲ್ಲ?
ಹೌದು ಸರ್, ಮಾಡೋರು.
ಹ್ಞೂ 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 ಹಾಂ, ಹಿಂಗಂತಾರೆ.
ಹಿಂಗಂದ್ರೆ ನಾನು ಅಷ್ಟೇ ಹಾಂ ಸುಮ್ಮನೆ ಹೇಳ್ಬಾರ್ದು.
ಅವ್ರದ್ದು ಯಾವ ಸಿನಿಮಾ ನೋಡಿದ್ದೀರಾ ನೀವು?
ಹಾಂ,
ಅವ್ರದ್ದು ಯಾವ ಸಿನಿಮಾ ನೋಡಿದ್ದೀರಾ?
ನಾನು ಸಿನಿಮಾ ಗಿಲ್ಮಾ ಟಿ ವಿ ನೋಡ್ತೀನಿ ಸರ್.
ಹಾಂ,
ಅದೇ ಟಿವಿಲಿ ಯಾವ್ದು ನೋಡಿದ್ದೀರಾ?
ನಾನು ಯಾವುದೋ
ಅದೇ ಟಿ ವಿಲಿ ಯಾವ್ದು ಯಾವ್ದು ನೋಡಿದ್ರೆ ಇರಲಿ,
ಯಾವ ಸಿನಿಮಾ ನೋಡಿದ್ದೀರಾ?
ಇದಕ್ಕೆ ಹೋಗಲ್ಲ ನಾನು.
ಪರವಾಗಿಲ್ಲ ಪರವಾಗಿಲ್ಲ,
ಯಾವ್ದು ನೋಡಿದ್ದೀರಾ?
ನಾನು ಅದೇ ನಾನು
ಕಾಟೇರ ನೋಡಿದ್ರಾ?
ನೆನಪು.
ಹಾಂ ಹಾಂ ಹಾಂ
ಕಾಟೇರ
ಇದು ಬೃಂದಾವನ, ಬೃಂದಾವನ, ಕಲಾಸಿಪಾಳ್ಯ ಅವೆಲ್ಲ ನೋಡಿದ್ರಾ?
ವೃಂದಾವನ, ಹಾಂ, ಕಳಸಬಾಳ್ಯ
ಆಮೇಲೆ ಈಗ ಡೆವಿಲ್, ಈಗ
ಡೆವಿಲ್ ನೋಡ್ತೀರಾ?
ಕಳಸಬಾಳ್ಯ ಹಾಂ,
ಕಲಸಿಪಾಳ್ಯ, ಅದಾದ್ಮೇಲೆ ಈಗ ಡೆವಿಲ್ ಸಿನಿಮಾ ಬರ್ತಾ ಇದೆ, ಹನ್ನೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಅವ್ರು ಬಂದರೆ ಸಾಕು ನಮಗೆ.
ಹ್ಮ್
ಹಾಂ, ಡೆವಿಲ್ ಸಿನಿಮಾ ಬಗ್ಗಿಂತ ಅವ್ರು ಬರಬೇಕು.
ಅವ್ರು ಬರಬೇಕು. ಪಿಕ್ಚರ್ ಇರೋದು ಸರಿ, ಅವರು ಹೊರಗಡೆ ಬಂದು ಸಾಕು ನಮಗೆ.
ಹಾಂ, ಹ್ಞೂ ಹ್ಞೂ.
ಏನನ್ಸುತ್ತೆ ಒಳಗಡೆ ಹೋಗಿರೋದಕ್ಕೆ ಅವರು?
ಅವ್ರ ಅಪರಾಧಿ ಅಂತ ಅನ್ಸುತ್ತಾ ನಿಮ್ಗೆ?
ಅವ್ರು ದೇವ್ರಂತ ಮನುಷ್ಯ. ಅವ್ರ ಮನೆ ತಾವು ಐನೂರ ಆರುನೂರ ಆಳು ಸೇರ್ಕೊತಾರೆ ಸರ್.
ಹ್ಮ್.
ಅವ್ರಿಗೆಲ್ಲ ಕುಂಟ್ರಿಗೆ ಕುಂಟ್ರಿಗೆ ಅವ್ರಿಗೆ ಇವ್ರಿಗೆ ಎಲ್ಲ ಸಹಾಯ ಮಾಡೋರು ಸರ್. ಸುಮ್ಮನೆ ಹೇಳ್ಬಾರ್ದು.
ನೀವೇನಾದ್ರು ಹೋಗಿದ್ರಾ ಮನೆ ಹತ್ರ?
ನಾವು ಹೋಗಿಲ್ಲ ಸರ್, ಯಾಕೆ ಸುಳ್ಳು ಹೇಳ್ಬಾರ್ದು.
ಹೋಗಿಲ್ಲ.
ಇನ್ನೂ ಹಾಂ, ಇಲ್ಲಿ ನೋಡಿದ್ದೀನಿ.
ಬಟ್ ಇಲ್ಲಿ ಇಲ್ಲಿ ಮಾತ್ರ ನೋಡಿದಿರ ಅವ್ರನ್ನ?
ಇನ್ನೂ ರಾಜ್ಕುಮಾರ್ ಮನೆಗೆ ಹೋಗಿದ್ದೀನಿ, ಅಲ್ಲಿ ಕೆಲಸ ಮಾಡ್ತಿದ್ದೆ, ಗಾರ್ಡನ್ ಕೆಲಸ.
ಹಾಂ ಹಾಂ
ಅವ್ರಿವ್ರು ಕರ್ಕೋಗೋರಿಗೆ ಅವರೆಲ್ಲ ನೋಡಿದ್ದೀನಿ, ಇಲ್ಲ ಅಂತಲ್ಲ.
ಹ್ಞೂ.
ಯಾಕೆ ಅವ್ರ ಮೇಲೆ ಅಷ್ಟು ಅಭಿಮಾನ ದರ್ಶನ್ ಮೇಲೆ?
ಅದು ನಮಗೆ ಒಂಥರ ಖುಷಿ.
ಯಾಕಂದ್ರೆ ಬೇರೆ ಕನ್ನಡ ಚಿತ್ರರಂಗದಲ್ಲಿ ಬೇರೆ ಹೀರೋಗಳಿದ್ದಾರೆ.
ಅಳ್ತಾ ಇದ್ದೀರಾ ಸ್ವಲ್ಪ ಅದಕ್ಕೆ.
ಕನ್ನಡಕ ಅಂದರೆ ಸರ್
ಹಾಂ,
ಅಲ್ಲಲ್ಲ, ಬೇರೆ ಹೀರೋಗಳಿದ್ದಾರೆ ಕನ್ನಡದಲ್ಲಿ, ದರ್ಶನ್ ಯಾಕೆ
ಅವರೇ
ಆದರೂ ಇವ್ರ ಮೇಲೆ.
ಇಷ್ಟ ಅಂತ?
ಬೇಕಾದಷ್ಟು ಅವರೇ.
ಹಾಂ ಹಾಂ
ಆದರೂ ನಮಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನನ್ನ ಮಕ್ಕಳೆಲ್ಲ ಅವನ್ನೇ ಅವ್ರನ್ನೇ ಪ್ರೀತಿ.
ಹ್ಞೂ
ಹೊರಗಡೆ ಬರಲಿಲ್ಲ ಹೊರಗಡೆ ಬರಲಿಲ್ಲ ಅಂತ ಸರ್.
ಹ್ಞೂ ಹ್ಞೂ
ಹಾಂ,
ನಿಮ್ಮ ಮನೇಲೆಲ್ಲ ಕೇಳ್ತಾರಾ? ನಿಮ್ಮ ಮನೆಯವರು
ಹೌದು ಸರ್. ನಮ್ಮ ಮೊಮ್ಮಕ್ಕಳು ನಾಲ್ಕು ಜನ ಮೊಮ್ಮಕ್ಕಳು.
ಅವರು ಅವ್ರ ಫ್ಯಾನ್ಸೇ?
ಹಾಂ,
ಹಾಂ
ಸರ್ ಇವ್ರು ಮೂವತ್ತೈದು ವರ್ಷದಿಂದ ಇಲ್ಲೇ ಇರೋದು ಸರ್.
ಹಾಂ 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 ಹಾಂ
ತುಂಬ ಸಿನಿಮಾಗಳು ಮುಹೂರ್ತ ನಡೀತಾ ಇರುತ್ತಲ್ಲ, ಇವ್ರು ನೋಡಿದ್ದಾರೆ.
ಎಲ್ಲ ನೋಡಿದ್ದೀವಿ ಸರ್ ಇಲ್ಲಿ.
ಹಾಂ ಹಾಂ ಹಾಂ
ಹಾಂ,
ದರ್ಶನ್ ಸರ್ ತುಂಬ ಸತಿ ಬಂದಿದ್ರು ಇಲ್ಲಿ ಮುಹೂರ್ತಗಳಿಗೆ.
ಸೊ ನಿಮ್ಗೆ ನೀವೆಲ್ಲ ನಮಸ್ಕಾರ ಮಾಡಿದ್ರೆ ಅವ್ರು ರೆಸ್ಪೆಕ್ಟ್ ಕೊಡ್ತಾರಲ್ಲ?
ಹೌದು ಸರ್, ಸುಳ್ಳು ಹೇಳ್ಬಾರ್ದು.
ಹ್ಞೂ. ನಿಮ್ಮ ಹೆಸರು?
ಸಿದ್ದಪ್ಪ ಸರ್.
ಸಿದ್ದಪ್ಪ. ಓಕೆ ಓಕೆ, ಬರ್ತಾರೆ ಬಿಡಿ, ಆದಷ್ಟು ಬೇಗ ಒಳ್ಳೇದಾಗುತ್ತೆ. ಅಳ್ತಾ ಅಳ್ತಾ ಇದ್ರಲ್ಲ.
ದೇವರು ನಾವು ಅದನ್ನೇ ಕೇಳ್ತಾ ಇರೋದು.
ಹಾಂ ಹಾಂ
ಅಳಕ್ ಹೋಗ್ಬೇಡಿ, ಅವ್ರು ಆದಷ್ಟು ಬೇಗ ಬರ್ತಾರೆ,
ನಿಮಗೆ ಅವ್ರು
ಹಾಂ
ಸರಿನಾ?
ಅಲ್ಲ, ನಿಮಗೆ ಅವ್ರು ತಪ್ಪು ಮಾಡಿದ್ದಾರೆ ಅನಿಸ್ತದಾ?
ನಮ್ಗೆ ಯಾವುದು ತಪ್ಪು ಯಾವುದು ಕಾಣಿಸಿಲ್ಲ ಸರ್. ಇದುವರೆಗೂ ನಮ್ಗೆ ಯಾವುದು ತಪ್ಪು ಕಾಣಿಸಿಲ್ಲ.
ಹಾಂ.
ಇಲ್ಲಾಂದ್ರೆ ನಾ ಯಾಕೆ ಮಾತಾಡುವೆ? ಅವ್ರು ತಪ್ಪು ಮಾಡವ್ರೆ, ಅವರ ಬಗ್ಗೆ ನಾವು ಮಾತಾಡ್ಬಾರ್ದು ಅಂದ್ರೆ ದೂರ ಕೂತ್ಕೋಬೋದಾಗಿತ್ತೆ.
ಎಷ್ಟೋ ಜನ ಹಂಗೆ ಮಾಡ್ತಾರೆ ಇವಾಗ. ಮೊದಲು ಫ್ಯಾನ್ಸ್ ಇರ್ತಾರೆ ಕೆಲವರೆಲ್ಲ, ಎಷ್ಟೋ ಜನ ಅಯ್ಯೋ ಬೇಡಪ್ಪ ನಾನು ಮಾತಾಡಲ್ಲ ಇವಾಗ, ನಾನು ಮಾತಾಡಲ್ಲ ಅಂತಾರೆ.
ಏನು ಇರ್ತದೆ ಸರ್? ಹೌದು,
ಬಟ್ ನೀವು ಮುಂದೆ ಬಂದು ಬರ್ತಾರಾ ಅಂತ ನಮ್ಮನ್ನು ಬಂದು ಕೇಳ್ತಿದ್ದೀರಾ.
ಹೇಳಬೇಕು ಸರ್.
ಖಂಡಿತ ಬರ್ತಾರೆ ಬಿಡಿ ಸರ್,
ಬರ್ತಾರೆ, ಒಳ್ಳೇದಾಗತ್ತೆ ಬಿಡಿ.
ಒಳ್ಳೆದಾಗುತ್ತೆ ಬಿಡಿ, ತಲೆ ಕೆಡಿಸ್ಕೊಬೇಡಿ,
ನಿಮಗೋಸ್ಕರ ಬರ್ತಾರೆ,
ಹಾಂ
ಸರಿನಾ?
ದೇವರು ಒಳ್ಳೇದು ಮಾಡಲಿ.
ಸರಿ ಸರ್, ಅಳಕ್ ಹೋಗ್ಬೇಡಿ. ಯಾತಕ್ಕೆ ಕಳ್ತೀರಾ?
ಬರ್ತಾರೆ ಬಿಡಿ ಸರ್, ಖಂಡಿತ ಬರ್ತಾರೆ ಬಿಡಿ. ತಪ್ಪು ಮಾಡಿಲ್ಲ ಖಂಡಿತ ಬಂದೇ ಬರ್ತಾರೆ.
ಅವ್ರು ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ, ಸುಮ್ಮನೆ ಯಾತಕ್ಕೆ ಕಳ್ತಾ ಇದ್ದೀರಾ?
ಪಾಪ ನಾವು ನಿಮ್ಗೆ ಯಾಕೆ ಕ್ಯಾಮ್ರಾ ಹಿಡ್ದು ಅಂದ್ರೆ ಇಲ್ಲಿ ಕೇಳಿ, ನೀವು ನ್ಯಾಚುರಲ್ ಬಂದು ಪಾಪ ನಮ್ಮನ್ನ ನಮ್ಮ ದೇವ್ರು ಬರ್ತಾರಾ ಅಂದ್ರಿ. ಅದಕ್ಕೆ ನಾನು ನಿಮ್ಮನ್ನ ಇಂಟ್ರೂ ಮಾಡೋ ಉದ್ದೇಶ ಇರಲಿಲ್ಲ, ನಾವು ನಿಮ್ಮನ್ನ ಮಾತಾಡ್ಸೋ ಉದ್ದೇಶ ಇರಲಿಲ್ಲ.
ಹೌದು ಸರ್,
ನೀವಾಗೆ ಬಂದ್ರಿ, ನಾವೇನೋ ಇಂಟ್ರೂ ಮಾಡ್ತಾ ಇದ್ವಿ ಇವ್ರನ್ನ. ಸೊ ನೀವಾಗೆ ಬಂದು ನಮ್ಮ ದೇವ್ರು ಬರ್ತಾರಾ ಅಂದ್ರಿ. ಸೊ ನಿಮ್ಗೆ ಅಷ್ಟು ಪ್ರೀತಿ ಇದೆ ಅವ್ರ ಮೇಲೆ.
ಹೌದು ಸರ್. ನನಗದೇ ಜಾಸ್ತಿ
ಈ ಸಾಂಗ್ ಕೇಳಿದ್ದೀರಾ? ಊರೇ ಹೆತ್ತ ಮಗ ನಿಂದು ಎಂತ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವರಯ್ಯ, ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಗೊತ್ತು. ಹಾಂ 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 ಹ್ಞೂ ಸರ್. ಹ್ಞೂ.
ಅವ್ರು ನಿಜವಾಗ್ಲೂ ರಿಯಲ್ ಪುಣ್ಯಾತ್ಮ, ನಿಮ್ಗಳಿಂದಾನೇ ನಾವುಗಳು ಸರ್.
Thank you. ಈಗ ನೀವು ಅವ್ರನ್ನ ತುಂಬ ಚಿಕ್ಕದ್ರಿಂದ ನೋಡಿರೋದ್ರಿಂದ, ಚಿಕ್ಕದ್ರಿಂದ ಮೀನ್ಸ್ ಬೆಳೆಯೋ ಹಂತದಿಂದ ಹಂತ ಹಂತವಾಗಿ ನೋಡಿದ್ದೀರಾ.
ಹಾಂ ಸರ್.
ಸೊ ಅವರಲ್ಲಿ ಏನು ಸ್ಫೂರ್ತಿ ಅಂತ ಅನ್ಸುತ್ತೆ ನಿಮಗೆ?
ಸರ್ ಅವರಲ್ಲಿ ಹೇಳಬೇಕು ಅಂದರೆ ಸರ್, ತಡೀರಿ, ನಾನು ಫಸ್ಟು ಕನ್ನಡಕ ತೆಗೆದ್ಬಿಟ್ಟು ಮಾತಾಡ್ಬಿಡ್ತೀನಿ.
ಕನ್ನಡ ತಗೊಳ್ಳಿ.
ಅವರು ಅಲ್ಲಲ್ಲ, ಓಕೆ, ಅಲ್ಲ ಪರವಾಗಿಲ್ಲ ಸರ್.
ನೀವು ಯಾರು ಅಂತ ಗೊತ್ತಾಗ್ಬಿಡಿ ಇನ್ನೊಂದ್ಸಲ. ಹ್ಞೂ ಹ್ಞೂ ಹಾಂ
ಏನಕ್ಕೆ ಅಂದರೆ ಆ ವ್ಯಕ್ತಿಗೆ ಇವತ್ತು ಈ ಈ ನಾನಂದರೆ ಇಷ್ಟು ರೆಸ್ಪೆಕ್ಟ್ ಕೊಡ್ತೀನಿ ಸರ್.
ಹ್ಞೂ
ಒಬ್ಬರು ಸೀನಿಯರು, ಅದಾದಮೇಲೆ ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಅದಾದಮೇಲೆ ಸರ್ ಇವತ್ತಿಗೂ ನೋಡಿ, ಇವತ್ತು ಅವರು ಒಳಗಡೆ ಇದ್ದಾರೆ ಅಲ್ಲ. ಈಗ ನನ್ನನ್ನು ಜನ ಅಲ್ಲಿ ಇಲ್ಲಿ ತುಂಬ ಕಡೆ ಫಂಕ್ಷನ್ಗಳು ಕರೀತಾರೆ ಅಂದರೆ because of Darshan sir. Sir ನಮ್ಮ ಬಾಸ್ ಜೊತೆ ಫೋಟೋ ತೆಗೆಸ್ಕೊಳಕ್ಕಾಗಿಲ್ಲ, ನಾವು ಊರುಗಳಿಂದ ಎಲ್ಲ ಬಂದಿದ್ದೀವಿ, ನೀವು ನಮಗೆ ಬಾಸ್ ಥರ ನಿಮ್ಮನ್ನು ನೋಡ ಒಂದು ರೂಪ ನೋಡ್ದಂಗೆ ಆಗುತ್ತೆ ಸರ್.
ಹ್ಞೂ ಹ್ಞೂ
ರಿಯಲ್ ಬಾಸ್ ಅವರು ಸರ್, ನಾನು ಅವ್ರ ನೆರಳು ಅಷ್ಟೇ.
ಅವ್ರ ಥರ ಏನೇ ನಾನು ಕಾಸ್ಟ್ಯೂಮ್ ಹಾಕಿರ್ಬೋದು, ಏನೇ ಹೈಟು ಪರ್ಸ್ನಾಲಿಟಿ, ನಾನು ಏನೇ ಬಾಡಿ ಬಿಲ್ಡ್ ಮಾಡಿದ್ರು, ಆ್ಯಕ್ಚುಲಿ ಒರಿಜಿನಲ್ ಬಾಸ್ ಅವರೇನೆ ಯಾವತ್ತಿದ್ರು ನಮ್ಮ ದರ್ಶನ್ ಸರ್.
ಹ್ಮ್ ಹ್ಮ್
ಸೊ ಇವತ್ತಿಗೂ ಸರ್ ನಾನು ಈಗೆಲ್ಲಾದರೂ ಒಂದು ಹೋಟ್ಲಿಗೆ ಹೋಗ್ತೀನೋ ಅಥವಾ ಎಲ್ಲಾದ್ರೂ ಈಚೆ ಕಡೆ ಗಾಡೀಲಿ ಹೋಗ್ತಾಯಿದ್ರು ಆಟೋ ಡ್ರೈವರ್ಸು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಸರ್ ನಮ್ಮ ಬಾಸ್ ನೋಡ್ದಂಗೆ ಆಗುತ್ತೆ ಅಂಜನ್ ಸರ್, ದಯವಿಟ್ಟು ಒಂದು ಫೋಟೋ ಸರ್ ಅಂತಾರೆ.
ಅಂಜನಾ ಹಾಂ
ಆಮೇಲೆ ಎಷ್ಟೋ ಕಡೆ ನಾಲ್ಕು ಗಂಟೆಗೆ ಯೂಶ್ವಲಿ ಕೆಲವು ಹೋಟ್ಲುಗಳು ಊಟದ ಟೈಮ್ಗೆ ಹೋದಾಗ ಕ್ಲೋಸ್ ಆಗಿಬಿಟ್ಟಿರುತ್ತೆ, ಸ್ನ್ಯಾಕ್ಸ್ ಟೈಮ್ ಆಗಿಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಅವರು ಏಯ್ ಸರ್ ಬನ್ನಿ ಸರ್, ನೀವು ನಮ್ಮ ದರ್ಶನ್ ಅವ್ರದ್ದು ಇಂಟರ್ವ್ಯೂ ಎಲ್ಲ ನೋಡಿದ್ದೀವಿ ಸರ್, ನೀವೆಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡಿರೋದು, ಬನ್ನಿ ಸರ್ ಅಂತ ಊಟ ಹಾಕ್ತಾರೆ.
ಹ್ಮ್ ಹ್ಮ್
ಆಮೇಲೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಬೇಕು, ಫುಲ್ಲು ರಶ್ ಆಗಿಬಿಟ್ರೆ ಸರ್. ಮೊನ್ನೆ ಕಡಲೆಕಾಯಿ ಪರಿಸೆಲೂ ಅಷ್ಟೇ, ಇಲ್ಲಿ ಬಸವನಗುಡಿಲಿ ಸುಮ್ಮನೆ ಏನಕ್ಕೋ ನಾನು ಬಂದಿದ್ದೆ ಸರ್, ಏನೋ ಕಡಲೆಕಾಯಿ ತಗೊಂಡು ಹೋಗೋಣ, ಇಲ್ಲೆಲ್ಲ ರಶ್ ಇರುತ್ತೆ ಹೋಗೋಕ್ಕಾಗತ್ತಾ ಅಂದ್ಕೊಂಡಿದ್ದೆ.
ಹ್ಮ್
ಪಾಪ ಅವ್ರು ಯಾರೋ ಪೊಲೀಸ್ ಅವರುಗಳೆಲ್ಲ ನೋಡ್ಬಿಟ್ಟು ಸರ್ ಬನ್ನಿ ಸರ್ ನೀವು ನಮ್ಮ ದರ್ಶನ್ ಸರ್ ಬಗ್ಗೆ ಸರ್ ಅಂದರೆ ಏನು ಗೊತ್ತಾ, ಈಗ ತುಂಬ ಜನ ಏ ಪೊಲೀಸ್ ಅವರಲ್ಲ ಸರ್, ಸರ್ ಪೊಲೀಸ್ ಅವ್ರಿಗೂ ದರ್ಶನ್ ಸರ್ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಇದ್ದಾರೆ ಸರ್.
ಹ್ಮ್
ಅವರು ಸರ್ ನಮ್ಮ ಬಾಸ್ ಥರ ಇದ್ದೀರಾ ಬನ್ನಿ ಸರ್ ಕರ್ಕೊಂಡು ಹೋಗ್ತೀನಿ ಡೈರೆಕ್ಟಾಗಿ. ಇದೆಲ್ಲ ನೋಡಿದ್ರೆ ಏನು ಅನ್ಸ್ಬಿಡ್ತು ಗೊತ್ತಾ ನನಗೆ, ಆ ವ್ಯಕ್ತಿ ಇನ್ನು ಹೆಂಗೆ ಹೆಸರು ಮಾಡಿದ್ದಾರೆ ಗುರು, ಅದನ್ನು ನಾನು ಉಳಿಸ್ಕೊಂಡು ಹೋಗ್ಬೇಕು ಅದೇ ರೀತಿ ಅನ್ಸ್ಬಿಡ್ತು ಸರ್. ಅಂದರೆ ಜನ ಬಂದು ಹೇಳ್ತಾರಲ್ಲ ಸರ್, ಈಗ ಅವ್ರ ಮನೆ ಹತ್ರ ಹೋಗಿರ್ತಾರೆ, ಈಗ ಅವ್ರು ಸಿಕ್ಕಿರಲ್ಲ ಅಲ್ವಾ, ಇನ್ನು ನಮ್ಮನೆ ಹತ್ರ ಬರ್ತಾರೆ.
ಹ್ಮ್ ಹ್ಮ್
ಅಥವಾ ನಾನೆಲ್ಲಾದರೂ ಹೋಗ್ತಾ ಇತ್ತು ಅಂತೇಳಿ ನಾನು ಪ್ರತಿಯೊಬ್ಬರಿಗೂ ಅದಕ್ಕೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ನಿಲ್ಲಿಸ್ಬಿಟ್ಟು ಅವ್ರಿಗೆ ಫೋಟೋ ಕೊಟ್ಬಿಟ್ಟು ವಿಶ್ ಮಾಡಿ ಮಾತಾಡ್ತೀನಿ ಸರ್. ಅವ್ರ ಹತ್ರ ಮಾತಾಡ್ಸ್ಬಿಟ್ಟೆ ಕಳಿಸೋದು. ಅವ್ರ ಹಂಗೆ ಒಂದು ಅಭಿಮಾನ ಪ್ರೀತಿನ ಜನಕ್ಕೆ ತೋರಿಸ್ತಾ ಇದ್ದಾರೆ, ನಾನು ಅದೇ ರೀತಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ಏನಂದರೆ ಒಂದು ಸಿಂಪತಿಗೋಸ್ಕರ ನಾನೆಲ್ಲೋ ಬೆಳೆದು ಬಿಡಬೇಕು, ಅದಾದಮೇಲೆ ಓ ದರ್ಶನ್ ಸರ್ ಹೆಸರು ಹೇಳ್ಕೊಂಡ್ ಬಂದ್ಬಿಟ್ಟಿದ ತಕ್ಷಣ ನಾನೆಲ್ಲೋ ಒಂದು ಸೂಪರ್ ಸ್ಟಾರ್ ಆಗ ಸರ್, ನಾ ಇದೆಲ್ಲ ನಾನು ನಾನು ತೊಗೊಳೋದೇ ಇಲ್ಲ ಸರ್.
ಇಲ್ಲ ಇಲ್ಲ ಅದಾದಾಗ ಅದ ಟ್ಯಾಲೆಂಟ್ ಇದೆ.
ನಾನು ಈ ಸಿನಿಮಾನೂ ಅದಕ್ಕೆ ನಾನು ಪಕ್ಕಕ್ಕೆ ಎತ್ತಿಟ್ಬಿಡ್ತೀನಿ. ನಿಂಗೆ ಸಿನಿಮಾ ಬೇಕಾ ದರ್ಶನ್ ಸರ್ ಬೇಕಾ ಅಂದರೆ ನಂಗೆ ದರ್ಶನ್ ಸರ್ ಬೇಕು ಸರ್, ವ್ಯಕ್ತಿಯಾಗಿ ಬೇಕು.
ಓಕೆ,
ಅವರು ಒಳ್ಳೆ ಹಾರ್ಟ್ಫುಲಿ ಒಳ್ಳೆ ವ್ಯಕ್ತಿ ಸರ್ ಅವರು. ನನಗೆ ಸಿನಿಮಾನೇ ಫಸ್ಟ್ ಚೂಸ್, ದರ್ಶನ್ ಸರೇ ಫಸ್ಟ್ ನಾನು ಚೂಸ್ ಮಾಡ್ತೀನಿ ಯಾವಾಗ್ಲೂ.
ಸಿನಿಮಾ ಬೇಕು ಸೆಕೆಂಡ್ರಿ. ನಾನು ಹೀರೋ ಆಗ್ತೀನೋ ಬಿಡ್ತೀನೋ ಸೆಕೆಂಡ್ರಿ,
ಹಾಂ, ಸಿನಿಮಾ ಸೆಕೆಂಡ್ರಿ ಸರ್. ನಾನು ಅದು ಅದನ್ನೇ ನಾನು ಏನಾದರೂ ಅದು ನನ್ನ ಪರ್ಸ್ನಲ್, ನಾನು ಸಣ್ಣ ಪುಟ್ಟ ಸಿನಿಮಾ ಮಾಡ್ತೀನೋ ದೊಡ್ಡ ಪಿಕ್ಚರ್ ಮಾಡ್ತೀನೋ ಅದು ಬೇಡ.
ಹೀರೋ ಆಗ್ತೀನೋ.
ದರ್ಶನ್ ಸರ್ ಒಂದು ಆಶೀರ್ವಾದ, ಅವ್ರ ಫ್ಯಾನ್ಸ್ಗಳ ಬ್ಲೆಸ್ಸಿಂಗ್ಸ್ ಒಂದು ಇತ್ತು ಅಂದರೆ ಆಟೋಮೆಟಿಕ್ಕಾಗಿ ಮೇಲೆ ತೊಗೊಂಡೋಗ್ತಾರೆ. ನೋಡಿ ಸರ್, ಇವತ್ತಿಗೂ ನಾನು ಏನೇ ರೀಲ್ಸ್ ಮಾಡ್ತೀನಲ್ಲ, ಆಲ್ಮೋಸ್ಟ್ ದರ್ಶನ್ ಸರ್ ಸಾಂಗ್ಸೇ ಹಾಕಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಬೇರೆಯವ್ರ ಸಾಂಗ್ ನಾನು ಹೀರೋಗಳ ಸಾಂಗ್ ಹಾಕಿದ್ರೆ ಅದು ಓಡಲ್ಲ. ಜನ ಏನು ಮಾಡ್ತಾರೆ, ನನ್ನನ್ನು ದರ್ಶನ್ ಸರ್ ಎಕ್ಸ್ಪರ್ಟಲ್ಲಿ ಅಭಿಮಾನಿಯಾಗಿಯೇ ನೋಡ್ತಾ ಇದ್ದಾರೆ.
ಅಭಿಮಾನಿಯಾಗೆ ನೋಡ್ತಾರೆ.
ನಾನು ಅದಕ್ಕೆ ಬೇರೆಯವ್ರಿಗೂ ಅದನ್ನೇ ಹೇಳೋದು, ಈ ಹೇಟರ್ಸ್ಗಳು ಯಾರ್ಯಾರು ಇರ್ತಾರಲ್ಲ ಗುರು, ಅವ್ರ ಕಂಡ್ರೆ ಆಗಲ್ಲ ಅಂತ ಹೇಳಿದ್ರೆ ಅವ್ರ ಫ್ಯಾಮಿಲಿ ವಿಷಯ ಮಾತಾಡೋದು, ಆಮೇಲೆ ಅವ್ರ ತಾಯಿ ಬಗ್ಗೆ ಏನೋ ನಾವು ಕೆಟ್ಟ ಕೆಟ್ಟ ಕೆಟ್ಟದ್ದೆಲ್ಲ ಮಾತಾಡೋದಲ್ವಾ, ಅವ್ರ ಸಾಂಗೇ ಹಾಕೊಂಡು ರೀಲ್ಸ್ ಓಡಿಸ್ತಾ ಇರ್ತಾರೆ. ಈ ಸಾಂಗ್ ಏನಕ್ಕೆ ಯೂಸ್ ಮಾಡ್ತೀರಾ?
Correct correct question. ಈಗ ಅವ್ರು ಕಂಡ್ರೆ ಆಗಲ್ಲ, ಬಟ್ ಅವ್ರ ಸಾಂಗೇ ಬೇಕು, ಅವ್ರ ಹೆಸರೇ ಬೇಕು, ಅವ್ರ ಹೆಸರೇ ಬೇಕು.
ಹಾಂ, ಅವ್ರ ಸಾಂಗ್ ಯಾಕೆ ಹಾಕೋತೀರಾ? ಬೇರೆ ಅವ್ರ ಹೆಸರು ಯಾಕೆ ಹಾಕೋತೀರಾ?
ಅವ್ರು ಬೈತಾ ಇರ್ತಾರೆ, ಬಟ್ ಹೆಸರು ಮಾತ್ರ ಬೇಕು.
ಹೌದು, ಏನಕ್ಕೆ ಅಂದರೆ ದರ್ಶನ್ ಸರ್ ಒಂದಿದ ತಕ್ಷಣ ಒಂದು ಟಿ ಆರ್ ಪಿ, ಅವ್ರ ಹೆಸರು ಎತ್ಕೊಂಡ್ರೆ ಒಂದು ಮಾರ್ಕೆಟಿಂಗ್ ಆಗಿಬಿಡುತ್ತೆ ಸರ್.
ಹ್ಮ್ ಹ್ಮ್ ಹೌದು.
ನೀವು ಎಲ್ಲೇ ಅಂಗಡಿಗೆ ಹೋಯ್ತು ಅಂದ್ರೂ ಸರ್, ದರ್ಶನ್ ಸರ್ ಹುಡುಗ ಅಂದರೆ ಅವರೇ ದುಡ್ಡು ಪ್ರೈಸನ್ನು ಕಮ್ಮಿ ಮಾಡಿ ಕೊಟ್ಬಿಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅವರು ಈಗ ದರ್ಶನ್ ಸರ್ ಈಗ ಕೇಳಿ ಅವ್ರು ಅವರು ತುಂಬ ಜನ ಇಂಟರ್ವ್ಯೂಲ್ ಅದನ್ನೇ ಹೇಳಿದ್ದಾರೆ, ನಾನು ಏನು ಮಾಡಿದ್ದೀನಿ ಅಭಿಮಾನಿಗಳಿಗೆ, ನಾನು ಏನೂ ಮಾಡಿಲ್ಲ ಇವತ್ತುವರೆಗೂ, ಒಂದು ಸಿನಿಮಾ ಮಾಡ್ತೀನಿ.
ಕರೆಕ್ಟ್ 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 ಅವ್ರು ಇನ್ನೂ ಇವ್ರನ್ನ ಬೆಳೆಸಿದ್ದಾರೆ ಅಭಿಮಾನಿಗಳು.
ಹಾಂ ಹೌದು, ಅವರು ಹೌದೌದು ಅಷ್ಟೇ ಸರ್.
ಹೌದು, ಅವ್ರಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಷ್ಟೇ.
ಸೊ ಅದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಅದಕ್ಕೆ ಆ ವ್ಯಕ್ತಿಗೆ ಇವತ್ತು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸರ್. ಕಷ್ಟದಿಂದ ಬಂದು ತುಂಬ ಇವತ್ತು ಮೇಲೆ ನಿಂತಿದ್ದಾರೆ. ಸೊ ಅದಕ್ಕೆ ನಾನು ಏನು ಮಾಡಿದೆ, ಅವ್ರು ಮಾತಾಡಬೇಕು, ಅದಕ್ಕೆ ನಾನು ಕನ್ನಡಕ ತೆಗೆದ್ಬಿಟ್ಟೆ. ಇವತ್ತಿಗೂ ನಾನು ಅವ್ರಿಗೆ ಹಂಗೆ ರೆಸ್ಪೆಕ್ಟ್ ಕೊಡ್ತೀನಿ. ನಾನೇನೋ ಸರ್, ನಾನು ದರ್ಶನ್ ಸರ್ಗಿಂತ ನಾನು ಯಾವುದೂ ಇಲ್ಲ ಸರ್. ನಾನು ಕೈ ಕಟ್ಕೊಂಡೆ ಅಭಿಮಾನದಿಂದ ಮಾತಾಡ್ತೀನಿ.
ಓಕೆ ಸರ್, ಒಳ್ಳೇದಾಗಲಿ ಸರ್.
ಅವರು ಅವ್ರ ಫ್ಯಾನ್ ಅಂದರೂ ಕೂಡ.
ಕೊನೆಯದಾಗಿ ಇದೊಂದು ಪ್ರೈಸ್ ಹೇಳ್ಬಿಡಿ ಸರ್. ಇದು ಇದು ಪ್ರೈಸ್
ಸರ್ <laughs> ಸರ್ ಇದು ಹಮ್ಸ್ದು sir watch ಅಲ್ಲ, ಪ್ರೈಸ್ ಎಲ್ಲ ಬಿಡಿ, ಯಾಕಂದರೆ ವಾಚ್ಗೆಲ್ಲ ಯಾಕೆ ಇದೆಲ್ಲ ಕಾಲ್ಪನಿಕಗಳು.
price price
ನಾವುಗಳು ಯಾವುದಿದ್ರು ಶಾಶ್ವತ ಮನುಷ್ಯರು, ಪ್ರೀತಿ ವಿಶ್ವಾಸದಿಂದ ಇರೋಣ ಸರ್ ಹಿಂಗೆ.
okay okay thank you. Okay sir, ಒಳ್ಳೇದಾಗಲಿ. ಒಳ್ಳೆ ನೆಕ್ಸ್ಟ್ ಪ್ರಾಜೆಕ್ಟ್ಗಳು ಒಳ್ಳೇದಾಗಲಿ sir.
Sir thank you, thank you so much sir, thank you.
Sir.